Dharamasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಚಿಕ್ಕಮಗಳೂರಿನಲ್ಲಿ ನನಗೆ ತಿಳಿದಾಗೆ 2006-7ರಲ್ಲಿ ಇಲ್ಲಿ ಪ್ರಾರಂಭ ಆಯಿತು. ಸುಮಾರು 18 ವರ್ಷಗಳಿಂದ ಇಲ್ಲಿ ಈ ಒಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪ್ರಾರಂಭವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಬಡವರ ಪರವಾಗಿ ಯೋಜನೆಯನ್ನ ಮಾಡ್ಕೊಂಡು ಬಂದಿದೆ. ಅದರಲ್ಲೂ ಹೆಚ್ಚು ಮಹಿಳೆಯರ ಒಂದು ಆರ್ಥಿಕ ಸ್ವಾವಲಂಬತೆಯ ಹೆಚ್ಚಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ ಅದು ನಾನು ಸನ್ಮಾನ್ಯ ಪರಮ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದ, ಮಂಜುನಾಥ ಸ್ವಾಮಿಯವರ ಆಶೀರ್ವಾದದಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಇವತ್ತು ಅತಿ ಹೆಚ್ಚು ಅಂಕವನ್ನ ಪಡೆದಿರ್ತಕ್ಕಂಥ ಮಕ್ಕಳು ಇವತ್ತು ಇಲ್ಲಿ ಪ್ರೋತ್ಸಾಹ ಧನವನ್ನ, ಪ್ರೋತ್ಸಾಹ ವೇತನವನ್ನ ಪಡೆಯಲು ಬಂದಿದ್ದೀರಿ. ನಿಮಗೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಆರ್ಥಿಕ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ನೀವು ದುಡ್ಡು ಕೂಡ ಹಾಕಿ ವಾರ ವಾರ ಚೀಟಿ ಸಂಘದ ದುಡ್ಡು ಕಟ್ತೀರ ಅಲ್ವಾ? ಆ ದುಡ್ಡನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ಆ ದುಡ್ಡು ಗುಡ್ಡೆ ಹಾಕಿ ದುಡ್ಡನ್ನ ನೀವು ಯಾರೋ ಗಂಡಸರು ಅನ್ಯಥಾ ಭಾವಿಸ್ಬೇಡ್ರಿ, ನಿಮ್ಮ ಗಂಡಂದಿರಿಗಾಗಲಿ ನಿಮ್ಮ ಮಕ್ಕಳಿಗಾಗಲಿ ಕೊಡಬೇಡಿ. ಆ ದುಡ್ಡು ಏನಿದ್ರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರ ಮದುವೆಗೆ ಮಾತ್ರ ಸದುಪಯೋಗಕ್ಕೆ ಬಳಸಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲೇ ಪುರುಷರು ನಾನು ಸೇರಿ ಏನ್ ಮಾಡ್ತೀವಿ ಅಂದ್ರೆ, ನಮಗೆ ಬೇರೆ ಬೇರೆ ಉದ್ದೇಶ ಇರ್ತದೆ, ಆ ಹಣನ ಬಳಸ್ಬಿಡ್ತೀವಿ. ಆದ್ರೆ ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೇಕು ಅಂದ್ರೆ ಮೊದಲು ಒಳ್ಳೆ ಶಿಕ್ಷಣವನ್ನ ಕೊಡಿಸ್ಬೇಕು. ಹಾಗಾಗಿ ಆ ಒಂದು ಕಾವಂದರು ಒಳ್ಳೆ ಉದ್ದೇಶ ಇಟ್ಕೊಂಡು ನೀವು ಮಾಡಿದ ದುಡ್ಡು ಕೆಲಸದಲ್ಲಿ ನೀವು ಗುಡ್ಡೆ ಹಾಕಿದ ದುಡ್ಡನ್ನ ಅದನ್ನ ಸದುದ್ದೇಶಕ್ಕೆ ಬಳಸ್ಬೇಕಲ್ವಾ? ಆ ಸದುದ್ದೇಶಕ್ಕೆ ಬಳಸ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಒಳ್ಳೆಯ ಕೆಲಸಕ್ಕೆ ಎಲ್ಲರೂ ನಾವು ನೀವೆಲ್ಲ ಕೈ ಜೋಡಿಸ್ಬೇಕು. ಕೈ ಜೋಡಿಸಿದ್ರೆ ಏನು ಶೋಷಿತ ವರ್ಗ, ಬಡವರು ಏನಿದ್ದಾರೆ ಅವರು ಸಮಾಜದ ಮುನ್ನೆಲೆಗೆ ಬರ್ತಾರೆ, ಸಮಾಜದ ಮುನ್ನೆಲೆಗೆ ಬರ್ತಾರೆ. ನಿಮಗೊಂದು ಹೆಮ್ಮೆಯಿಂದ ನೀವು ಹೇಳ್ಕೊಬೋದು, ಪ್ರಪಂಚದಲ್ಲಿ ಎಷ್ಟೇ ದೇಶಗಳಿದ್ರು ನಮ್ಮ ಭಾರತ ದೇಶ ಹೆಮ್ಮೆಯ ನಮ್ಮ ತಾಯ್ನಾಡು. ಭಾರತ ದೇಶಕ್ಕಿಂತ ಸುಂದರವಾದ ಇನ್ನೊಂದು ದೇಶ ಪ್ರಪಂಚದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಿಮಗೆ ವಿದ್ಯಾರ್ಥಿ ವೇತನ ಕೊಟ್ಟು ಪ್ರೋತ್ಸಾಹಿಸಿದ ಈ ಒಂದು ಸಂಸ್ಥೆ, ಈ ಮೂರನ್ನೂ ನೀವು ನಿಮ್ಮ ಜೀವನದಲ್ಲಿ ನೆನಪಿಟ್ಕೊಬೇಕು ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಮಕ್ಕಳಿಗೆ ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ ಮಾಡ್ತೇನೆ. ನೀವೆಲ್ಲ ಈಗ SSLC, PUC ನಲ್ಲಿ ಹೆಚ್ಚು ಅಂಕ ಗಳಿಸಿದ್ದೀರ. ನಿಮ್ಮ ಮುಂದಿನ ಭವಿಷ್ಯವನ್ನ ನೀವು ರೂಪಿಸಿಕೊಳ್ಳುವ ಸಂದರ್ಭದಲ್ಲಿ ಈಗ ನೀವು ಇನ್ನೊಂದು 5ರಿಂದ 6 ವರ್ಷ ನಿಮ್ಮ ಆಸೆಗಳನ್ನ ಅದುಮಿಟ್ಟುಕೊಂಡು ನಿಮ್ಮ ಆಸಕ್ತಿನ ಕೇವಲ ಶಿಕ್ಷಣದ ಕಡೆಗೆ ಹೆಚ್ಚು ಒತ್ತು ಕೊಟ್ಟಿದ್ದೆ ಆದ್ರೆ ನೀವು 6 ವರ್ಷದ ನಂತರ ಈ ದೇಶದ ಒಳ್ಳೆಯ ಸತ್ಪ್ರಜೆಗಳು, ಸಂಸ್ಕಾರವಂತ ಮಕ್ಕಳಾಗ್ತೀರಾ. ನಿಮ್ಮ ಕುಟುಂಬಕ್ಕೂ, ನಿಮ್ಮ ಊರಿಗೂ, ನಿಮ್ಮ ದೇಶಕ್ಕೂ ಒಳ್ಳೆಯ ಮಕ್ಕಳಾಗ್ತೀರಾ. ಈಗ ಯಾವುದೇ ಕಾರಣಕ್ಕೂ ಈ ಒಂದು ಹದಿಹರೆಯದ ವಯಸ್ಸು, ಇಂಥ ಸಂದರ್ಭದಲ್ಲಿ ಹಲವಾರು ಆಮಿಷಗಳು ನಿಮ್ಮ ಕಣ್ಮುಂದೆ ಬರ್ತವೆ. ಅದು ಯಾವುದಕ್ಕೂ ಬಲಿಯಾಗಬಾರದು. ಯಾವುದೇ ದುಶ್ಚಟಗಳಿಗೆ ಮಾರು ಹೋಗದಂಗೆ ನೀವೇನಾದ್ರೂ 6 ವರ್ಷ ತಪಸ್ಸು ಮಾಡಿದ ರೀತಿಯಲ್ಲಿ ಸಾಧನೆ ಮಾಡಿದ್ರೆ ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲ ಕುಟುಂಬದ ಪೋಷಕರಿಗೆ ನೀವು ಕೊಡುವಂತ ಗೌರವ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ.
Isiri Today, voice of democracy.